ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel. ಸ್ನೇಹಿತರೆ, ಇವತ್ತು ಜೀವನ್ ಲಾಭ್ ಎಲ್ ಐ ಸಿಯ ತುಂಬ ಫೇಮಸ್ ಆಗಿರೋಂಥ ಒಂದು ಎಲ್ ಐ ಸಿ ಪಾಲಿಸಿ ಅಂದರೆ ಅದು ಜೀವನ್ ಲಾಭ್ ಅಂತ ಕರಿಬೋದು. ತುಂಬ ಫೇಮಸ್ ಅದು ಜೀವನ್ ಲಾಭ್. ಟೇಬಲ್ ನಂಬರ್ ಏಳ್ನೂರ ಮೂವತ್ತಾರು ಅಂತ ಬರುತ್ತೆ. ಬನ್ನಿ ಸ್ನೇಹಿತರೆ, ಉದಾಹರಣೆ ಮುಖಾಂತರ ನಾವು ಎಷ್ಟು ಬರ್ಬೋದು, ವ್ಯಕ್ತಿಗೆ ಎಷ್ಟು ವರ್ಷ ವ್ಯಕ್ತಿ ಇರ್ತಾನೆ, ಎಷ್ಟು ಎಷ್ಟು ವರ್ಷ ಕಟ್ಟಿದರೆ ಎಷ್ಟು ವರ್ಷಕ್ಕೆ ದುಡ್ಡು ಬರುತ್ತೆ, ಎಲ್ಲ ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಬನ್ನಿ, ಇವತ್ತು ಒಬ್ಬ ವ್ಯಕ್ತಿ ಮೂವತ್ತು ವರ್ಷ ಏಜ್ ಆಗಿರುತ್ತೆ. ನಾನು ಉದಾಹರಣೆಗೆ ತಗೋತಾ ಇರೋದು ಎಷ್ಟು ಏಜಾರು ಆಗಿರ್ಬೋದು, ಎಂಟು ವರ್ಷದಿಂದನೂ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ ವ್ಯಕ್ತಿಗೆ ಎಂಟು ವರ್ಷ ಇದ್ದರೆ ಈ ಪಾಲಿಸಿನ ತಗೋಬೋದು. ಹೈಯೆಸ್ಟು ಐವತ್ತೊಂಬತ್ತು ವರ್ಷ, ಎಂಟು ವರ್ಷದಿಂದ ಸ್ಟಾರ್ಟ್ ಆದರೆ ಐವತ್ತೊಂಬತ್ತು ವರ್ಷ ಗಂಟನೂ ನೀವು ಪಾಲಿಸಿನ ಪರ್ಚೇಸ್ ಮಾಡ್ಬೋದು ಈ ಜೀವನ್ ಲಾಭನ. ಇದರಲ್ಲಿ ಜೀವನ್ ಲಾಭಲ್ಲಿ ಏಜು ಎಂಟ್ರಿ ಒಂದು ಎಂಟು ವರ್ಷ ಕಂಪಲ್ಸರಿ ಇರಬೇಕು. ನಾನು ಉದಾಹರಣೆಗೋಸ್ಕರ ಮೂವತ್ತು ವರ್ಷದ ಏಜ್ ಆಗಿರೋಂಥ ವ್ಯಕ್ತಿಗಳನ್ನ ತಗೋತಾ ಇದ್ದೀನಿ. ಯಾಕೆ ತಗೋತಾ ಇದ್ದೀನಿ ಅಂತಂದರೆ, ಈ ವ್ಯಕ್ತಿಗೆ ಮೂವತ್ತು ವರ್ಷದಲ್ಲಿ ಅವನು ನಾ ಅವನು ಸ್ವಂತಕ್ಕೋಸ್ಕರ ಆ ಅವನು ಇಷ್ಟೆಲ್ಲ ಕಷ್ಟ ಬಿದ್ದು ದುಡಿತಾ ಇರೋದು ಯಾರಿಗೋಸ್ಕರ? ನಮಗೋಸ್ಕರ, ಪ್ಲಸ್ಸು ನಮ್ಮ ಅಪ್ಪ ಅಮ್ಮಗೋಸ್ಕರ ಮತ್ತು ಹೆಂಡ್ತಿ ಮಕ್ಕಳಿಗೋಸ್ಕರ ದುಡಿತಾ ಇರ್ತೀವಿ. ಆವಾಗ ಆ ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಸೇವಿಂಗ್ ಅನ್ನೋದು ಇರಬೇಕು. ಎಷ್ಟು ಸೇವಿಂಗ್ ಮಾಡಬೇಕು? ಸಣ್ಣ ಸಣ್ಣದಾಗಿ ಸೇವಿಂಗ್ ಮಾಡಿದ್ರು ಅವರ ಆದಾಯಕ್ಕೆ ತಕ್ಕಂಗೆ, ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ದಂಗೆ ಅವರವರ ಆದಾಯಕ್ಕೆ ತಕ್ಕಂಗೆ ಅವರು ಸೇವಿಂಗ್ ಮಾಡಿಸ್ಬೇಕು, ಸೇವಿಂಗ್ ಮಾಡ್ಕೋಬೇಕು. ನಾನು ಇಲ್ಲಿ ಸಣ್ಣದಾಗಿ ಹೇಳ್ತಾ ಇದ್ದೀನಿ, ನಮ್ಮ ಹಳ್ಳಿ ಭಾಗದಲ್ಲಿ ಜನಗಳಿಗೆ ಯೂಸ್ ಆಗುತ್ತಿದ್ದು. ಎರಡು ಲಕ್ಷ ಬಾಂಡು ಒಬ್ಬ ಪರ್ಚೇಸ್ ಮಾಡ್ತಾನೆ, ಆ ವ್ಯಕ್ತಿಗೆ ಮೂವತ್ತು ವರ್ಷ ಆಗಿರುತ್ತೆ. ಆ ವ್ಯಕ್ತಿ ಡೈಲಿ ಇಪ್ಪತ್ತೆಂಟು ರೂಪಾಯಿ ಉಳಿಸ್ಬೇಕು, ತಿಂಗಳಿಗೆ ಎಂಟುನೂರ ಎಪ್ಪತ್ನಾಲ್ಕು, ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರದ ಆರುನೂರ ಇಪ್ಪತ್ತ್ಮೂರು, ಆರು ತಿಂಗಳಿಗೊಮ್ಮೆ ಐದು ಸಾವಿರದ ನೂರ ತೊಂಬತ್ನಾಲ್ಕು, ವರ್ಷಕ್ಕೊಮ್ಮೆ ಹತ್ತು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ಉಳಿಸ್ಬೇಕಾಗುತ್ತೆ. ಈ ಸ್ಕೀಮಲ್ಲಿ ಆ ವ್ಯಕ್ತಿಗೆ ಮೂವತ್ತು ವರ್ಷ ಆಗಿರೋ ವ್ಯಕ್ತಿಗೆ ನಮಗೆ ಬೇಕಾಗಿರೋ ದುಡ್ಡು ಐವತ್ತೈದು ವರ್ಷ ಆದಮೇಲೆ, ವಯಸ್ಸಾಗಿ ನಾವು ಕೂತೋಗ್ತೀವಲ್ಲ ಐವತ್ತೈದು ವರ್ಷಕ್ಕೆ ನಮಗೆ ಕೆಲಸ ಮಾಡಲಿಕ್ಕಾಗಲ್ಲ, ಆಗ ಬರಬೇಕು ಅಂತ ನಾನು ಈ ಥರ ಪ್ಲಾನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬರಬೇಕು ಅಂದರೆ ನೀವು ಇಪ್ಪತ್ತೊಂದು ವರ್ಷಕ್ಕೆ ತಗೋಬೋದು, ಅಂದರೆ ನಿಮಗೆ ಐವತ್ತು ವರ್ಷಕ್ಕೆ ಸಿಗಂಗೆ ನೀವು ಪ್ಲಾನ್ ಮಾಡ್ಕೋಬೋದು. ಅಥವಾ ಏಜ್ ವೇರಿಯೇಷನ್ ಇದ್ದರೆ ನಿಮ್ಗೆ ಯಾವ ಏಜಿಗೆ ದುಡ್ಡು ಬೇಕು ಅಂದರೆ ಆ ಏಜಿಗೆ ತಕ್ಕಂಗೆ ನಾವು ಪ್ಲಾನ್ ಮಾಡ್ಕೊಡ್ಬೋದು ಸ್ನೇಹಿತರೆ. ಈಗ ನಾನು ಉದಾಹರಣೆಗೋಸ್ಕರ ತೊಗೊಂಡಿರೋದು ಏಜ್ ಮೂವತ್ತು, ಆ ವ್ಯಕ್ತಿ ಐವತ್ತೈದು ವರ್ಷಕ್ಕೆ ದುಡ್ಡು ಬರಬೇಕು ಅಂತ ಅನ್ಕೋತಾನೆ. ಆವಾಗ ಆ ವ್ಯಕ್ತಿ ಹದಿನಾರು ವರ್ಷ ಕಟ್ತಾನೆ ಅಷ್ಟೇ, ಹದಿನಾರು ವರ್ಷ ಕಟ್ತಾನೆ. ಅಲ್ಲಿಗೆ ನಲವತ್ತಾರು ವರ್ಷ ಗಂಟ ಅವನು ಎಲ್ ಐ ಸಿ ಪಾಲಿಸಿಗೆ ದುಡ್ಡನ್ನು ತುಂಬ್ತಾನೆ. ಪ್ರತಿ ವರ್ಷ ಹತ್ತು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿಗೆ ಪ್ರತಿ ವರ್ಷ ತುಂಬ್ತಾನೆ. ಆ ವ್ಯಕ್ತಿಗೆ ಇಪ್ಪತ್ತೈದು ಅಂದರೆ ಆ ವ್ಯಕ್ತಿಯ ಐವತ್ತೈದನೇ ವರ್ಷಕ್ಕೆ ಅವನಿಗೆ ಐದು ಲಕ್ಷದಿಂದ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಅಮೌಂಟ್ ಅವನಿಗೆ ಬರುತ್ತೆ. ಅವನು ಟೋಟಲ್ ಆಗಿ ಎಷ್ಟು ಕಟ್ಟಿರ್ತಾನೆ? ಅವನು ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರದ ಐನೂರ ಅರವತ್ತು ರೂಪಾಯಿ ಪೇಮೆಂಟ್ ಮಾಡಿರ್ತಾನೆ ಎಲ್ ಐ ಸಿಗೆ ಹದಿನಾರು ವರ್ಷಕ್ಕೆ.
ಮತ್ತೆ ಆ ವ್ಯಕ್ತಿಗೆ ಹದಿನಾರು ವರ್ಷಕ್ಕೆ ಪೇಮೆಂಟ್ ಮಾಡಿದ್ಮೇಲೆ ಆ ವ್ಯಕ್ತಿ ಒಂಬತ್ತು ವರ್ಷ ಬಿಡ್ತಾನೆ, ಇಪ್ಪತ್ತೈದನೇ ವರ್ಷಕ್ಕೆ ತಗೋತಾನೆ. ಅಂದರೆ ಅವನ ಏಜು ಐವತ್ತೈದು ಆಗಿರುತ್ತೆ. ಆ ಐವತ್ತೈದು ವರ್ಷಕ್ಕೆ ಐವತ್ತೈದು ವರ್ಷದಲ್ಲಿ ಅವನಿಗೆ ಐದು ಕಾಲು ಲಕ್ಷ ಬರುತ್ತೆ ಸ್ನೇಹಿತರೆ. ಐದರಿಂದ ಐದು ಕಾಲು ಲಕ್ಷ ದುಡ್ಡು ಆ ವ್ಯಕ್ತಿಗೆ ಮೆಚುರಿಟಿ ಅಮೌಂಟ್ ಬರುತ್ತೆ. ಅಷ್ಟರೊಳಗೆ ಏನಾದರೂ ಬೈ ಚಾನ್ಸ್ ಹೆಚ್ಚು ಕಮ್ಮಿ ಆದ್ರೂ ಏನು ಅವ್ರ ನಾಮಿನಿಗಿರ್ತದೆ ಆ ಡೆತ್ ಕ್ಲೈಮು, ಡೆತ್ ಕ್ಲೈಮ್ ಕೂಡ ಆ ವ್ಯಕ್ತಿಗೆ ನಾಮಿನಿ ಯಾರಿರ್ತಾರೆ ಅವ್ರಿಗೆ ಸಿಗುತ್ತೆ. ಡೆತ್ ಕ್ಲೈಮು ಅಂದರೆ ಎರಡು ಲಕ್ಷ ಬಾಂಡು ಅಂದರೆ ಆ ವ್ಯಕ್ತಿ ಉದಾಹರಣೆಗೆ ಒಂದು ಐವತ್ತು ವರ್ಷಕ್ಕೆ ತೀರೋದ ಅಂತ ಅಂದ್ಕೊಳ್ಳೋಣ. ಐವತ್ತು ವರ್ಷಕ್ಕೆ ತೀರೋದ್ರೆ ಅಲ್ಲಿಗೆ ಅವನಿಗೆ ಆಲ್ಮೋಸ್ಟ್ ಎಲ್ಲ ಅವ್ನು ಪೇಡ್ ಮಾಡಿರ್ತಾನೆ ಪೇಮೆಂಟು. ಎರಡು ಲಕ್ಷ ಪ್ಲಸ್ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ, ಅಲ್ಲಿಗೆ ಮೂರು ಲಕ್ಷದ ಅರವತ್ನಾಲ್ಕು ಸಾವಿರ ಪ್ಲಸ್ ಅಡಿಷನಲ್ ಬೋನಸ್ಸು ಎಲ್ಲ ಸೇರಿ ಒಂದು ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಸಿಗುತ್ತೆ ಸ್ನೇಹಿತರೆ. ಅದೇ ಆ ವ್ಯಕ್ತಿ ಆಕ್ಸಿಡೆಂಟಲ್ ಗ್ರೂಪಲ್ಲಿ ಏನಾದ್ರು ಸತ್ತೋದ್ರೆ ಮಿನಿಮಮ್ ಅವನಿಗೆ ಐದು ಲಕ್ಷ ರೂಪಾಯಿ ದುಡ್ಡು ಸಿಕ್ಕೇ ಸಿಗುತ್ತೆ. ಇದು ಡೆತ್ ಕ್ಲೈಮ್ ಇರುತ್ತೆ ಸ್ನೇಹಿತರೆ. ಇದು ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ತದೆ ಡೆತ್ ಕ್ಲೈಮು. ಈಗ ನಮಗೆ ಬೇಕಾಗಿರೋದು ಸೇವಿಂಗ್ಸು. ನಾವು ಸೇವಿಂಗ್ಸ್ ಮಾಡಲಿಕ್ಕೋಸ್ಕರ ಹದಿನಾರು ವರ್ಷ ತುಂಬ್ತೀವಿ, ಇಪ್ಪತ್ತೈದು ವರ್ಷಕ್ಕೆ ತಗೋತೀವಿ. ಅದೇ ವ್ಯಕ್ತಿಗೆ ಇನ್ನೊಂದು ಪ್ಲಾನ್ ಇದೆ, ಅದೇ ಜೀವನ್ ಲಾಭಲ್ಲಿ ಇನ್ನೊಂದು ಪ್ಲಾನ್ ಇದೆ. ಆ ವ್ಯಕ್ತಿಗೆ ನನಗೆ ಐವತ್ತೈದು ವರ್ಷಕ್ಕೆ ಬೇಡ, ನನಗೆ ಇಪ್ಪತ್ತೊಂದು ವರ್ಷಕ್ಕೆ ದುಡ್ಡು ಬರಲಿ, ನಾನು ಹದಿನೈದು ವರ್ಷ ಕಟ್ತೀನಿ, ಇಪ್ಪತ್ತೊಂದು ವರ್ಷಕ್ಕೆ ದುಡ್ಡು ಬರಲಿ, ಅಲ್ಲಿಗೆ ನನ್ನ ಏಜು ಒಂದು ಐವತ್ತರಿಂದ ಐವತ್ತೊಂದು ವರ್ಷ ಆಗುತ್ತೆ, ನನಗೆ ಅವಾಗ ಬೇಕು ದುಡ್ಡು ಅಂದರೆ ಆ ಥರನೂ ಇದೆ ಸ್ನೇಹಿತರೆ. ಅದು ಹದಿನೈದು ವರ್ಷ ಕಟ್ಟೋದು, ಇಪ್ಪತ್ತೊಂದು ವರ್ಷಕ್ಕೆ ದುಡ್ಡು ಬರುತ್ತೆ. ಜೀವನ್ ಲಾಭ ಅಂತ ಪ್ಲಾನ್ ಇದು. ಎರಡು ಲಕ್ಷ ಬಾಂಡು ಸೇಮು. ಆ ವ್ಯಕ್ತಿಗೆ ಮೂವತ್ತು ವರ್ಷ ಆಗಿರ್ತದೆ ಅಂತಲೇ ಅಂದ್ಕೊಳ್ಳೋಣ. ಆ ವ್ಯಕ್ತಿಗೆ ಮೂವತ್ತು ವರ್ಷ ಆಗ್ದಾಗ ಡೈಲಿ ಮೂವತ್ತೆರಡು ರೂಪಾಯಿ ನಾವು ಸೇವ್ ಮಾಡಬೇಕಾಗುತ್ತೆ. ಮಂತ್ಲಿ ತಿಂಗಳಿಗೊಮ್ಮೆ ಒಂದು ಸಾವಿರದ ಹದಿನಾರು ರೂಪಾಯಿ ಸೇವ್ ಮಾಡಬೇಕು. ಮೂರು ತಿಂಗಳಿಗೊಮ್ಮೆ ಮೂರು ಸಾವಿರದ ನಲವತ್ತೆಂಟು, ಆರು ತಿಂಗಳಿಗೊಮ್ಮೆ ಆರು ಸಾವಿರದ ಮೂವತ್ತೈದು, ವರ್ಷಕ್ಕೊಮ್ಮೆ ಹನ್ನೊಂದು ಸಾವಿರದ ಒಂಬೈನೂರ ಐವತ್ತೊಂದು ರೂಪಾಯಿ ನಾವು ಸೇವ್ ಮಾಡಿದರೆ ನಮಗೆ ಇಲ್ಲಿ ನಾಲ್ಕು ಲಕ್ಷದಿಂದ ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರದೊಳಗೆ ಬರುತ್ತೆ ಸ್ನೇಹಿತರೆ. ನಾವು ಜಾಸ್ತಿ ಬಿಟ್ಟಷ್ಟು ಜಾಸ್ತಿ ದುಡ್ಡು ಬರುತ್ತೆ. ಇಲ್ಲಿ ನಾವು ಹದಿನೈದು ವರ್ಷ ಕಟ್ಟಿ ಇಪ್ಪತ್ತೊಂದು ವರ್ಷಕ್ಕೆ ತಗೋತೀವಿ, ಅದರಿಂದ ನಮಗೆ ನಾಲ್ಕು ಲಕ್ಷದಿಂದ ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರ ಗಂಟ ಮಾತ್ರ ದುಡ್ಡು ಸಿಗುತ್ತೆ. ಇಲ್ಲಿ ಪ್ರೀಮಿಯಂ ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೈದು ರೂಪಾಯಿ ನಾವು ಪೇ ಮಾಡಿರ್ತೀವಿ. ನಮಗೆ ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರ ಗಂಟನೂ ಸಿಗ್ತದೆ. ನಾಲ್ಕು ಲಕ್ಷದಿಂದ ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರ ಅಷ್ಟರೊಳಗೆ ಸಿಗ್ಬೋದು ಸ್ನೇಹಿತರೆ. ಇದು ಒಂದು ಜೀವನ್ ಲಾಭ ಅಂತ ಪಾಲಿಸಿ. ಈ ಪಾಲಿಸಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಏನಾದರೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ಕೆಳಗೆ ಸ್ಕ್ರೀನಲ್ಲಿ ಬರುವಂಥ ನಂಬರ್ಗೆ ದಯಮಾಡಿ ನೀವು ವಾಟ್ಸಪ್ ಮಾಡ್ಬೋದು. ಪ್ರತಿಯೊಬ್ಬರೂ ಕೂಡ ಏನೇ ಡೌಟ್ಸ್ ಇದ್ರೂ ಕೇಳ್ಬೋದು. ಎಲ್ I C ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೇಳ್ಬೋದು. ನಾನು ಟ್ರೈ ಮಾಡ್ತೀನಿ ನಿಮಗೆ ಆ ಡೌಟ್ನ ಕ್ಲಿಯರ್ ಮಾಡಲಿಕ್ಕೋಸ್ಕರ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.